ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಶನಿವಾರದ ವಿಡಿಯೋವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೆ ದೇವರ ಪೂಜೆಗೆ ನಾನು ಶನಿವಾರ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ಕೊಳ್ತೀನಿ. ಬೇರೆ ದಿನ ಎಲ್ಲ ಒಂದು ಎರಡು ಪುಡಿ ಹೂವು ಇಟ್ಬಿಟ್ಟು ಪೂಜೆ ಹಾಗೆ ಮುಗಿಸ್ಕೊತೀನಿ. ದೇವ್ರ ಮನೆ ಡೀಪ್ ಕ್ಲೀನ್ ಮಾಡಿ ಹಾಗೆ ಎಲ್ಲ ರೀತಿ ಚೆನ್ನಾಗಿಯೇ ಮಾಡ್ಕೊಳ್ತೀನಿ. ಸ್ವಲ್ಪ ಮನೆ ದೇವ್ರ ಪೂಜೆ ಅಂದರೆ ಎಕ್ಸ್ಟ್ರಾನೇ ಮಾಡ್ಕೊಳ್ತೀನಿ. ನಾನು ಮನೆ ದೇವರನ್ನು ನಂಬಿದ್ದೀನಿ. ಎಷ್ಟೇ ಕಷ್ಟದಲ್ಲೂ ಸಹ ಮನೆ ದೇವರು ನಮ್ಮನ್ನು ಕೈ ಹಿಡಿಯುತ್ತೆ. ಯಾವುದೇ ಒಂದು ನಾವು ಪೂಜೆಗಳನ್ನು ಮರೆತರೂ ದಯವಿಟ್ಟು ಮನೆ ದೇವ್ರ ಪೂಜೆಯನ್ನು ಮರೀಲಿಕ್ಕೆ ಹೋಗಬೇಡಿ. ಸೊ ನಮಗಂತೂ ಮನೆ ದೇವ್ರು ಬಿಟ್ಟರೆ ತುಂಬಾ ಕಷ್ಟ ಬಂದ್ಬಿಡುತ್ತೆ. ಸೊ ಅದರಿಂದ ನಾನು ಮನೆ ದೇವರನ್ನು ಯಾವಾಗಲೂ ನಾನು ಆರಾಧಿಸ್ತೀನಿ. ಶನಿವಾರ ನಮ್ಮದು ಲಕ್ಷ್ಮೀ ವೆಂಕಟೇಶ್ವರ ಆಗಿರೋದ್ರಿಂದ ಶನಿವಾರ ನಾನು ಮಾಡ್ಕೊಳ್ತೀನಿ. ಹೂವು ಮಾರು ಹೂವು ತೊಗೊಂಬರ್ತಾಯಿದ್ದೆ, ಬಟ್ ಮಲ್ಲಿಗೆ ಹೂವು ಚೆನ್ನಾಗಿತ್ತು. ಮೊಗ್ಗು ದಪ್ಪ ಮೊಗ್ಗು ತುಂಬ ಇಷ್ಟ ಆಯಿತು ನನಗೆ. ಅದರಲ್ಲೂ ಮಲ್ಲಿಗೆ ಹೂವು ಹಾಕಿ ಮಾಡಿದ್ರೆ ಪೂಜೆ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಮೊಳ ಮೂರು ಮೊಳನೇ ಇತ್ತು. ಈ ರೀತಿ ಕಟ್ಕೊಂಡು ಕಳಸಕ್ಕೆ ಒಂದು ದಿಂಡು ಕಟ್ಕೊಂಡಿದ್ದೆ. ಇಷ್ಟು ಹೂವು ಆಗಿತ್ತು. ಶುಕ್ರವಾರ ನೈಟಲ್ಲೇ ಕಟ್ಟಿ ಇಟ್ಕೊಳ್ತಾ ಇದ್ದೆ. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹಾಗಾಗಿ ಹೂವು ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಕೋಸ್ಲಿಕ್ಕೆ ಆಗಲಿಲ್ಲ. ಆದ್ದರಿಂದ ನಾನು ಮಾಡಿದ್ರೆ ಬೆಳಗ್ಗೆ ಪೂಜೆ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಸಂಜೆ ಒಂದೇ ಸಾರಿ ದೀಪ ಹಚ್ಚಿಸ್ತೀನಿ. ಮಧ್ಯಾಹ್ನದ ಟೈಮಲ್ಲಿ ಈ ಹನ್ನೊಂದುವರೆ ಟೈಮಲ್ಲಿ ನಾನು ಯಾವ ಕಾರಣಕ್ಕೂ ಯಾವುದೇ ಟೈಮಲ್ಲೂ ನಾನು ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ. ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಸಂಜೆ ಮಾಡ್ಕೊತೀನಿ. ಸಂಜೆನೂ ಟೈಮ್ ಇಲ್ಲ ಅಂದರೆ ನಾನು ಆ ದಿನನೇ ಸ್ಕಿಪ್ ಮಾಡಿಬಿಡ್ತೀನಿ, ಆ ರೀತಿ ಮಾಡ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಗಮ್ ಅಂತ ಇತ್ತು ಗೊತ್ತಾ, ತುಂಬ ಫ್ರೆಶ್ ಆಗಿತ್ತು ಹೂವು ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಕನಕಾಂಬ್ರ ಸ್ವಲ್ಪನೇ ಹಾಕಿದರು, ಅಲ್ಲೊಂದು ಇಲ್ಲೊಂದು ಹಾಕಿ ಇಷ್ಟರಲ್ಲೇ ನಾನು ರೆಡಿ ಮಾಡಿದೆ. ಮಾ ಈಗ ಫೈನಲಿ ಪೂಜೆ ಎಲ್ಲ ಮುಗ್ದಿದೆ. ಪೂಜೆ ಮುಗ್ದಿರೋ ಕ್ಲಿಪ್ಪನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮು ನಮ್ಮನೇಲಿ ದೇವ್ರ ಮನೆ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ, ಡೀಪ್ ಕ್ಲೀನಿಂಗು, ಹಾಗೆಯೇ ದೇವ್ರ ಸಾಮಾನನ್ನು ಯಾವ ರೀತಿ ತೊಳೆದ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಪೂಜೆ ನಮ್ಮ ಮನೇಲಿ ಈ ರೀತಿ ಇತ್ತು ನೋಡಿ ಫ್ರೆಂಡ್ಸ್. ಆ ಜಾಸ್ತಿ ಗ್ರ್ಯಾಂಡು ಇಲ್ಲ, ಸಿಂಪಲ್ಲು ಇಲ್ಲ ಅನ್ನೋ ರೀತಿ ಈ ರೀತಿ ನಾನು ಸಿಂಪಲಾಗೆ ಮಾಡ್ಕೊಳ್ತೀನಿ. ಇದೆಲ್ಲ ಆದ ನಂತರ ನೈಟ್ಗೆ ಸಿಂಪಲ್ ಡಿನ್ನರ್ ರೋಟೀನ್ ಮಾಡೋಣ ಅಂತ ಹೇಳಿ ಬನ್ಸಿ ರವೆ ಉಪ್ಪಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ತರಕಾರಿಗಳನ್ನು ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ರವೆಯನ್ನು ಒಂದು ಕಪ್ ಚೆನ್ನಾಗಿ ಹುರ್ಕೊಂಡು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಅದಾದ ನಂತರ ಕರಿಬೇವನ್ನು ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟನ್ನು ಹಾಕಿ ಸ್ವಲ್ಪ ಕೆಂಪಾಗೆ ಫ್ರೈ ಮಾಡಿಕೊಂಡು ಸಬ್ಬಸಿಗೆ ಸೊಪ್ಪಿತ್ತು ಅದನ್ನು ಹಾಕಿ ಅದರೊಟ್ಟಿಗೆ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತರಕಾರಿಗಳು ಕ್ಯಾರೆಟು, ಬೀನ್ಸು, ಒಂದು ಆಲೂಗಡ್ಡೆ, ಖಾರಕ್ಕೆ ಬೇಕಾಗಿರೋಷ್ಟು ಹಸಿಮೆಣಸಿಕಾಯಿ, ಕ್ಯಾಪ್ಸಿಕಮ್ ಇದ್ದರೂ ನೀವು ಹಾಕ್ಕೊಳ್ಬೋದು. ಇಲ್ಲಿ ಮಸಾಲ ಉಪ್ಪಿಟ್ಟಾಗಿರೋದ್ರಿಂದ ಸ್ವಲ್ಪ ಗರಂ ಮಸಾಲೆ ಹಾಕಿ ಸ್ವಲ್ಪನೇ ನೀರು ಹಾಕಿ ಒಂದು ವಿಷಿಲು ಸ್ವಲ್ಪ ಹಾಗೆ ಇನ್ನೇನು ವಿಷಿಲ್ ಬರೋ ಅಷ್ಟರಲ್ಲಿ ಕುಕ್ಕರನ್ನು ಓಪನ್ ಮಾಡ್ಕೊಳ್ಳಿ ಸಾಕು. ಬಿಸಿ ನೀರನ್ನು ಹಾಕ್ಕೊಳ್ಳಿ. ರವೆ ಹಾಕೋ ಟೈಮಲ್ಲಿ ಎರಡು ಕಪ್ ರವೆ ಹಾಕಿದ್ರೆ ನಾಲ್ಕು ಕಪ್ ನೀರು ಹಾಕ್ಕೊಳ್ರಿ, ಒಂದು ಕಪ್ ರವೆ ಹಾಕಿದ್ರೆ ಎರಡು ಕಪ್ ನೀರನ್ನು ಹಾಕ್ಕೊಳ್ಳಿ. ಸೊ ಈಗ ನಾನು ಒಂದು ಕಪ್ಪು ರವೆಗೆ ಎರಡು ಕಪ್ಪು ಬಿಸಿ ನೀರನ್ನು ಹಾಕಿ ಕೊನೆಯದಾಗಿ ಕಾಯಿ ತುರಿ, ಹಾಗೆಯೇ ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಲಿಡ್ಡನ್ನು ಮುಚ್ಚಿ ಎರಡೇ ಎರಡು ಸೆಕೆಂಡು ಸಿಮ್ಮಲ್ಲಿ ಇಟ್ಟು ಬಿಟ್ಬಿಡೋಣ. ಕರೆಕ್ಟಾಗಿ ಉಪ್ಪಿಟ್ಟು ಹರಳ್ಕೊಂಡಿರುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಈ ರೀತಿ ನೀವು ಮಾಡಿ. ನಾನು ಉಪ್ಪಿಟ್ಟು ಮಾಡಿದ ಕಾರಣ ಏನಂದರೆ ಮನೆಯವರು ಹಳಸಿನಣ್ಣು ತಂದಿದ್ದರು. ನನಗೆ ಹಳಸಿನಣ್ಣು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅರ್ಧ ರಾತ್ರಿಯಲ್ಲಿ ಬೇಕಾದರೂ ಕೊಟ್ಟರು ತಿಂತೀನಿ, ನನಗೆ ಅಷ್ಟೊಂದು ಇಷ್ಟ. ಎಲ್ಲ ಹಣ್ಣುಗಳಿಗಿಂತನೂ ಈ ಮಾವಿನ ಹಣ್ಣು ಮತ್ತು ಹಳಸಿನಣ್ಣು ಎರಡು ಅಂದರೆ ನನಗೆ ತುಂಬ ಇಷ್ಟ. ಸೊ ಅದರಿಂದ ಲೈಟಾಗಿ ಏನಾದರೂ ಉಪ್ಪಿಟ್ಟು ಮಾಡಿಬಿಟ್ಟು ಆನಂತರ ಹಳಸಿನಣ್ಣು ತಿನ್ನೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತೊಗೊಂಬಂದಿದ್ರು, ಸ್ವಲ್ಪ ಕಾಯಿ ರೀತಿಯೇ ಇತ್ತು, ಅಷ್ಟು ಏನು ನನಗೆ ಚೆನ್ನಾಗೈತೆ ಅನ್ನಿಸ್ಲಿಲ್ಲ ಟೇಸ್ಟು. ಬಟ್ ತಿನ್ನಬೇಕಲ್ವ ಅಂತ ತಿಂತಾಯಿದ್ದೀನಿ. ಹಳಸಿನಣ್ಣು ಕಟ್ ಮಾಡದೇ ಇರೋ ಮುಂಚೆ ಸ್ವಲ್ಪ ಹರಳೆ ಎಣ್ಣೆ ಆಗಲಿ, ಇಲ್ಲಾಂದರೆ ನಾವು ಸಾರಿಗೆ ಬಳಸೋವಂಥ ಎಣ್ಣೆಯನ್ನು ಚಾಕುಗೆ ಮತ್ತು ಕೈಗೆ ನಾವು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಹಣ್ಣನ್ನು ಕಟ್ ಮಾಡಿದ್ರೆ ಅದರಲ್ಲಿ ಹಾಲೇನಿರುತ್ತಲ್ವ, ಹಾಲು ಅಂಟ್ಕೊಳ್ಳೋದಿಲ್ಲ. ನೋಡಿ, ಸ್ವಲ್ಪ ಕಾಯಿ ಥರನೇ ಇದೆ, ಚೆನ್ನಾಗಿದೆ ಅಂತ ಹೇಳಿ ಕೊಟ್ಟು ಕಳಿಸಿದ್ದಾರೆ. ಇದು ನೂರು ರೂಪಾಯಿ ಅಂತ ಕಾಯಿ ತೊಗೊಂಬಂದಿದ್ದಾರೆ. ನಮ್ಮನೇಲಿ ನಾವು ಹೆಚ್ಚಾಗಿ ಕಾಯನ್ನೇ ತೊಗೊಬರ್ತೀವಿ, ಯಾಕಂದರೆ ತೊಳೆ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ. ಒಂದು ತೊಳೆ ಹತ್ತು ರೂಪಾಯಿಗೆ ಮೂರು ಕೊಡ್ತಾರೆ ಅಷ್ಟೇ. ನೋಡಿ, ಇದು ನೂರು ರೂಪಾಯಿಗೆ ಎಷ್ಟೊಂದು ತೊಳೆ ಆಗಿತ್ತು. ಬಟ್ ಆದರೆ ಸ್ವಲ್ಪ ಏನಂತಾರೆ, ಕಾಯಿ ಕಾಯಿ ಸ್ವಲ್ಪ ಪಿಂದೆಯಲ್ಲಿ ಕಿತ್ತಿ ಇಟ್ಬಿಟ್ಟಿದ್ದಾರೆ. ಮರದಲ್ಲೇ ಒಂದು ಅರ್ಧ ಭಾಗ ಕಲ್ಲರ್ ಬಂದಿದ್ದರೆ ಆಮೇಲೆ ಅದು ಚೆನ್ನಾಗಿರೋದು. ಅದು ಈಗ ಪೂರ್ತಿ ಕಾಯನ್ನು ಕಿತ್ತಿ ಇಟ್ಬಿಟ್ಟು ಈ ಥರ ಸ್ವಲ್ಪ ಬಟ್ಟೆ ಬಟ್ಟೆ ಅನಿಸುತ್ತೆ. ಓಕೆ, ನೂರು ರೂಪಾಯಿ ಕೊಟ್ಟು ತಂದಿದ್ದಾರಲ್ಲ ಅಂತ ತಿನ್ನಲೇಬೇಕು, ತಿನ್ನೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೈಟಲ್ಲಿ ಸ್ವಲ್ಪ ಲೈಟಾಗಿ ನಾನು ಡಿನ್ನರ್ ತೊಗೊಳ್ಳೋದು, ಬಟ್ ಇವತ್ತಂತೂ ಹಳಸಿನಣ್ಣಿಂದ ಹೆವಿ ಆಗುತ್ತೆ. ಆದ್ದರಿಂದ ನಾನು ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ದೆ. ಈ ಹಳಸಿನಣ್ಣು ನಿಮಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಷ್ಟು ತೊಳೆ ಆಗಿತ್ತು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗ್ತೀನಿ.